ಅಧ್ಯಾತ್ಮ ಅಂದ್ರೆ ನೀರಸವಾಗೋದು ಅಂತಲ್ಲ. ಸಂತೋಷ ಮತ್ತು ಜೀವಂತಿಕೆಯಿಂದ ತುಂಬಿರೋ ವ್ಯಕ್ತಿ ಮಾತ್ರ ನಿಜಕ್ಕೂ ಮುಕ್ತ. ಇತ್ತೀಚೆಗೆ ಅಧ್ಯಾತ್ಮವನ್ನ ಜೀವನದಿಂದ ನಿಮ್ಮನ್ನ ದೂರವಾಗಿಸಿಕೊಳ್ಳೋ ಮಾರ್ಗ ಅಂತ ತಪ್ಪಾಗಿ ಅರ್ಥ ಮಾಡಿಕೊಳ್ಳಲಾಗಿದೆ. ಆಧ್ಯಾತ್ಮಿಕ ಪ್ರಕ್ರಿಯೆ ಜೀವನದಿಂದ ದೂರ ಆಗೋ ಬಗ್ಗೆ ಅಲ್ಲ, ಜೀವನದ ಆಳಕ್ಕೆ ಇಳಿಯೋ ಬಗ್ಗೆ. ನಿಮ್ಮ ಅಸ್ತಿತ್ವದ ಆಳವಾದ ಆಯಾಮಗಳನ್ನ ಸ್ಪರ್ಶಿಸಿದರೆ ಅದು ಆಧ್ಯಾತ್ಮಿಕ ಪ್ರಕ್ರಿಯೆ. ಇದು ನಿಮ್ಮ ಜೀವಂತಿಕೆ, ಹರ್ಷೋಲ್ಲಾಸ, ಸಂತೋಷವನ್ನ ಕಸಿದುಕೊಳ್ಳಲ್ಲ. ಬದಲಾಗಿ ಸಂತೋಷ ಮತ್ತು ಹರ್ಷೋಲ್ಲಾಸ ಆಧ್ಯಾತ್ಮಿಕ ಪ್ರಕ್ರಿಯೆಯ ಮೂಲಭೂತ ಅಭಿವ್ಯಕ್ತಿ. ತೋರ್ಪಡಿಸೋಕೆ ಆಯ್ದುಕೊಂಡಿದ್ದಲ್ಲ. ಬದಲಾಗಿ ನಿಮ್ಮ ಜೀವನ ಪ್ರಕ್ರಿಯೆನೇ ಹಾಗಾಗಿದ್ದು ಸಹಜವಾಗಿ ಹರ್ಷೋಲ್ಲಾಸದಲ್ಲಿದ್ದು ಸಂತೋಷಭರಿತವಾಗಿದೆ. ಆಧ್ಯಾತ್ಮಿಕ ಪ್ರಕ್ರಿಯೆ ಅಂದ್ರೆ ನೀವು ನೀರಸವಾಗಿರಬೇಕು, ಗಂಭೀರವಾಗಿರಬೇಕು, ಕಲ್ಲಿನಂತಿರಬೇಕು ಅನ್ಕೋತಾರೆ. ಹೌದು, ನೀವು ಕಲ್ಲಿನಂತೆ ಸ್ಥಿರವಾಗಿರೋದು ಮುಖ್ಯ, ಜೊತೆಗೆ ಗಾಳಿಯಂತೆ ಹರಿಯೋ ಹಾಗಿರೋದು ಮುಖ್ಯ. ನಿಜಕ್ಕೂ ಆಧ್ಯಾತ್ಮಿಕ ವ್ಯಕ್ತಿ ಇರಬೇಕಾದದ್ದು ಹಾಗೆ. ನಮಸ್ಕಾರ.